ಅಲ್ಲ, ಎಲ್ಲಿಗಾರ.
ಬೆಂಗಳೂರಿಂದ ಹಿಂಗೆ ಬಂದಿದ್ದೀರಾ? ಹೆಲ್ಮೆಟ್ ತಗೊಂಡ್ ಬಾ ಹೋಗಿ ಫಸ್ಟ್.
ಇಲ್ಲಿ ಬನ್ನಿ ನಿಂತದೀಗ ಎಷ್ಟು ತಿಂಗಳು?
ಆ ಎಮಿಷನ್ ಟೆಸ್ಟ್ ತಂದು ಕೊಡಿ. ತಗೊಂಬನ್ನಿ. ಮೊಬೈಲ್ ಇದ್ರೆ ಮೊಬೈಲೇ ತೋರಿಸಿ ಬನ್ನಿ. ಪೇಪರ್ಲೇನು ಹಾಕೋದಿಲ್ಲ.
ಕೊಡಿ.
ತಗೊಳ್ಳಿ, ಫೈನ್ ಕೊಡಿ.
ಅವ್ನು ಹೂ ತರ್ಬೇಕಾಯ್ತು, ರೋಸ್ ಕೊಡಕ್ಕೆ.
ನೀವು ಸೈಡ್ ಬನ್ರಿ ಈ ಕಡೆ. ಹಲೋ, ನೀವು ಈ ಕಡೆ ಬನ್ನಿ.
ಇಲ್ಲಿ ನೋಡು, ಹೆಲ್ಮೆಟ್ ಹಾಕದ ಗಾಡಿ ಓಡಿಸಿದ್ರೆ ಏನಾಗುತ್ತೆ ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ ನೋಡಿ.
ಹೆಲ್ಮೆಟ್ ಆಗದೆ ಇರೋದಕ್ಕೆ.
ನಮ್ಮಲ್ಲಿ ಆದಂಥ ಪ್ರಕರಣಗಳಲ್ಲಿ ಹೆಚ್ಚು ಜನ ಹೆಲ್ಮೆಟ್ ಹಾಕದೆ ತಲೆ ಹೊಡ್ಕೊಂಡು ಸತ್ತೋದ್ಯಾ ನೋಡು, ಈ ಥರ ಎಲ್ಲ ಆಗ್ತದೆ ನೋಡಿ.
ನೀವು ಈ ಕಡೆ ಬನ್ರಿ. ಹಲೋ, ನೀವು ಈ ಕಡೆ ಬನ್ನಿ.
ಇದು ಮೇಯ್ನ್. ಇವನಿಗೆ ಏಟಾಗಿರೋದು ತಲೆಗೆ.
ಎಮಿಷನ್ಗೆ ₹1000 ಕಟ್ಟಬೇಕು ಪಾಪ ನೀನು.
ಯಾಕೆ ಇದು ಮೇನ್ ಸಾಯ್ಲಿಕ್ಕೆ ಕಾರಣ ವಿತೌಟ್ ಹೆಲ್ಮೆಟ್ ರೈಡಿಂಗ್ ಮತ್ತು ಸ್ಪೀಡ್.
ಈ ಗಾಡಿ ನಂಬರ್ 51
ಇದು ನೋಡಿ, ಇದು ಹಂಗೇನೆ ಹೆಲ್ಮೆಟ್ ಹಾಕ್ಲಿಲ್ಲ, ರಸ್ತೆಗೆ ಬಿದ್ದ.
HR
ರಸ್ತೆಗೆ ಬಿದ್ದ ತಕ್ಷಣ ಅವನು ಅಲ್ಲಿ ಅಲ್ಲೇ ಸತ್ತೋದ ರಸ್ತೆಯಲ್ಲಿ. ಇದಕ್ಕೆ ನಾವು ಬಡ್ಕೊಳ್ಳೋದು ಹೆಲ್ಮೆಟ್ ಹಾಕಿ, ಹೆಲ್ಮೆಟ್ ಹಾಕಿ, ಹೆಲ್ಮೆಟ್ ಹಾಕಿ ಅಂತ.
8015. DL number ಹೇಳಿ.
ಆದರೆ ಜನಗಳೇನು ಮಾಡ್ತೀರಿ ನೀವು? ಸೋಕಿ. ಎಸ್, ನಿನ್ನ ಬಾಯಿಂದ ಬಂತು ನನಗೆ. ಈಗ ನೀವು ಮೊಬೈಲ್ ಇದ್ರೂ ಸಹ ತೊಂದರೆ, ನಮ್ಗೆ ತೋರಿಸ್ಬೇಕು. ಅವ್ರು ಕಳ್ಸ್ಕೊಂಡ್ರೆ ನನ್ನ ಕೈಲ ಅಮೌಂಟ್ ಕಳಿಸ್ತಾರೆ ಬರೋದು ನಿಮ್ಗೆ ಅಲ್ಲಿವರೆಗೆ. ಆದರೆ ಹೆಚ್ಚು ಕಮ್ಮಿ ಆದ್ರೆ ಏನಾಗ್ಬೋದು ಹೇಳಿ? ಇಲ್ಲಿ ನೋಡಿಲ್ಲ ಒಬ್ಬೊಬ್ರ ಕತೆ.
നീ എന്താ ആ മേലത്തെ പെണ്ണിൻ്റെ അടുത്ത് എനിക്ക് അയച്ചു ಬರೇಡ ಅನ್ನ അയച്ചെന്നിട്ട് വേഗം പറയടോ ഇതാക്കിന് പോലീസ്.
ಇವ್ನಿಗೆ 5 ಪೈಸೆ ಇನ್ಶೂರೆನ್ಸ್ ಸಿಕ್ಕಿಲ್ಲ ಈ ಗಾಡಿಯವರಿಗೆ. ಇಲ್ಲಿ ನೋಡಿ, ಹೆಲ್ಮೆಟ್ ಹಾಕದೆ ಓಡಿಸಿ ಯಾವ ರೀತಿ ಸಾಯ್ತಾರೆ ನೋಡಿ ಈಗ ಜನಗಳು. ಇದು ಹೆಲ್ಮೆಟ್ ಹಾಕದೆ ತಲೆಗೆ ಹೆಡ್ ಇಂಜುರಿ ಆಗಿ ಸತ್ತಿರೋದು. ಇದು ಅಷ್ಟೇನೆ ನೋಡಿ, ಇಲ್ಲಿ ಈ ಬೈಕ್ ಅಂದ್ರೆ ತಲೆಗೆ ರಸ್ತೆಗೆ ತಲೆ ಬಡಿತು ಸತ್ತೋದ.
ನವಾಸ್ ಕಾಕು ഒരു വാഷ് ബേസിനെ താക്കിയേച്ചിനത്.
ಈ ಥರ ಆಗುತ್ತೆ. ಇದು ನಮ್ಮಲ್ಲೇ ಆಗಿದೆ, ಬೇರೆ ಎಲ್ಲೂ ಅಲ್ಲ. ಕೊಡಗಲ್ಲೇ ಆಗಿದ್ದು, ವಿರಾಜಪೇಟೆಯಲ್ಲಿ ಆಗಿದ್ದು.
നവാസ് കാക്കു, നവാസ് കാക്കു.
ಇದಕ್ಕೆ ನಾವು ಹೇಳೋದು ಹೆಲ್ಮೆಟ್ ಹಾಕಿ ಓಡಿಸಿ, ನಿಮ್ಮ ಜೀವ ಉಳಿಸ್, ತಲೆ ಉಳಿಸ್ಕೊಳ್ಳಿ ಅಂತ.
ഇതൊന്ന് വ്യാച്ചാ.
ಹಿಂಗಾಗಿರೋದು ಅರ್ಜೆಂಟ್ ಆಗಿರೋದಕ್ಕೆ ಹಿಂಗಾಗಿರೋದು. ನೀನು ಅರ್ಜೆಂಟ್ ಸರ್ ಮರ್ತುಬಿಟ್ಟೆ ಅಂದಲ್ಲ, ಅದಕ್ಕೆ ನಗಾಡ್ತೀಯಲ್ಲ,
ಏ, ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನೋಡು.
ಅಲ್ಲ, ನನಗೆ ಇದು ನನಗೆ ಶಾಂಪು ಕೊಟ್ಟಿದ್ದು.
ನಗಾಡ್ತೀಯಲ್ಲ. ಇದು ಅರ್ಜೆಂಟ್ ಆಗಿರೋದಕ್ಕೆ ಆಗಿರೋದು. ಫೈನ್ ಕಟ್ಬಿಟ್ಟು ಹೋಗಷ್ಟೇ. ಇದು ನೀನೇ ಹೇಳು, ಇನ್ಶೂರೆನ್ಸ್ ಇಲ್ಲದ್ರೆ ಏನಾಗುತ್ತೆ ಅನ್ನೋದು
ಬಾಬಾ ಇಲ್ಲಿ ಬಾ, ಇಲ್ಲಿ ಬಾ. ಹಾಂ ಸರ್ ಬನ್ನಿ ಈ ಕಡೆ. ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಏನಾಗುತ್ತಪ್ಪ ಹೇಳ್ಬೇಕು ನನಗೆ, ಆನ್ಸರ್ ಮಾಡ್ಬೇಕು.
ಹೇಳು. ಹೇಳು, ಇನ್ಶೂರೆನ್ಸ್ ಇಲ್ಲದಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳು.
ಏನಾಗುತ್ತೆ ಇನ್ಶೂರೆನ್ಸ್ ಇಲ್ಲದೆ ಗಾಡಿ ಓಡಿಸಿದ್ರೆ ಏನಾಗುತ್ತೆ?
ಅದೇ ಸರ್, ಸುಮಾರು ಆಗ್ತವೆ. ಗುದ್ದಿದ್ರೆ
ಸುಮಾರು ಆಗ್ತದೆ ಅಂದ್ರೆ ಏನಾಗ್ತದೆ?
ಸುಮಾರು ಆಗ್ತದೆ ಅಂದರೆ ಏನಾಗುತ್ತೆ ಹೇಳಿ.
ಅದ್ರಿಂದ ಏನ್ ನಿಂಗೆ ಉಪಯೋಗನೋ
ಗುದ್ದಿದ್ರೆ ದುಡ್ಡು ಅಮೌಂಟ್
ಅಲ್ಲ, ನಿನಗೆ ಇನ್ಶೂರೆನ್ಸ್ ಉಪಯೋಗ ಒಳ್ಳೇದಕ್ಕೆ ಇನ್ಶೂರೆನ್ಸ್ ಮಾಡೋದಾ ಅಲ್ಲ
ಒಂದು ದುರುಪಯೋಗ ನಿಂಗೆ ಅದರಿಂದ? ಒಳ್ಳೇದ ಕೆಟ್ಟದ ಅದು?
ಒಳ್ಳೇದು ಒಳ್ಳೇದು ಕಟ್ಬೇಕು ಸರ್.
ಹಾಂ,
ಯಾಕಂದ್ರೆ ಅದೇ ಯಾಕಂದ್ರೆ ಇನ್ಸೂರೆನ್ಸ್ ಮಾಡಲೇಬೇಕು, ಗಾಡಿಯವ್ರು ಮಾಡಲೇಬೇಕು. ನಾನು ನೋಡಿ ಸರ್, ನೀವೀಗ ನೀವು ಹೇಳಿದ ನಾನು
ಒಳ್ಳೇದಂಗೆ ಕೆಟ್ಟದಂಗೆ ಅದರಲ್ಲಿ?
ಅದ್ರಲ್ಲಿ ಒಳ್ಳೇದೇನು ಕೆಟ್ಟದ್ದೇನು ಹೋಗ್ಲಿ ಹೇಳಿ.
ಇವಾಗ ನೋಡಿ ಸರ್. ಸರ್ ಅಲ್ಲ ಸರ್, ಇಲ್ಲ, ನಾವು ಇವತ್ತು ಈಗ ಈಗ ನೋಡಿ ಸರ್, ನಾನು ಈಗ ನೋಡುವಾಗ ನನಗೆ ಗೊತ್ತು.
ಪೊಲೀಸ್ನವರು ಹೇಳಿದ ಮೇಲೆ ಗೊತ್ತಾಗಿದೆ, ಅಲ್ಲಿವರೆಗೆ ಗೊತ್ತಿರಲಿಲ್ಲ. ಏನಾಗುತ್ತೆ ಇನ್ಶೂರೆನ್ಸ್ ಇಲ್ಲದೆ ಗಾಡಿ ಓಡಿಸಿದ್ರೆ?
ಯಾರ ಗಾಡಿ ಟಚ್ ಮಾಡಿದ್ರೆ ಅಮೌಂಟ್ ಕೊಡಬೇಕು ಮತ್ತು ಆ ಕಡೆ ಈ ಕಡೆ ಹೆಚ್ಚಿಗೆ.
ಟಚ್ ಮಾಡದೆ ಕೊಡ್ಬೇಕಾ?
ಅಲ್ಲ ಸರ್, ಸುಮ್ಮನೆ ಆ ಕಡೆ.
ಹೆಲ್ಮೆಟ್ ಇರ್ತೀರ ಹಾಕ್ಲೆ.
ಆಯ್ತು, ನಾನು ಟಚ್ ಮಾಡಿದೆ, ನಾನು ಇನ್ಶೂರೆನ್ಸ್ ಕೊಡೋಕ್ಕಾಗುತ್ತಾ?
ಬೈಕ್ ಯಾವುದು?
ಹಂಗೆಲ್ಲ ಸರ್, ಅಲ್ಲ ಗುದ್ದಿದ್ರಲ್ಲ ಹೆಚ್ಚು ಕಮ್ಮಿ ಸುಮಾರು ಇದೆ ಸರ್ ಅದು.
ಹಾಂ, ಮತ್ತೆ ಹಾಂ
ಫೈನ್ ಹಾಕಿದ್ರ?
ವಿತೌಟ್ ಹೆಲ್ಮೆಟ್ ಫೈನ್ ಹಾಂ W
ಏನಿಲ್ಲ, ಸುಮಾರು ನಾನು W
79
ಆ ಹೆಲ್ಮೆಟ್ ತೆಗೆದ ಫಸ್ಟ್ ಹೋಗ್ತೀನಿ ಕೊಡು. 79.
7936.
ಗಾಡಿಗೆ ಇನ್ಶೂರೆನ್ಸ್ ನಾವು ಫೈನ್ ಕಟ್ಟಬೇಕು.
ಕೇಳ, ಒಂದ್ ನಿಮಿಷ, ಒಂದ್ ನಿಮಿಷ.
ಇದು ಹಾಕೊಂಡು ಇದು ಹಾಕೋಬೇಕು, ಇದು ಹಾಕೊಂಡು
ಗಾಡಿಗೆ ಇನ್ಶೂರೆನ್ಸ್ ಇಲ್ಲ ಅಂದ್ರೆ ನಾವು ಬಿಡಕ್ಕಾಗಲ್ಲ.
ಹೆಲ್ಮೆಟ್ ಹಾಕೊಂಡು ಓಡಿಸ್ಬೇಕು. ಹೆಲ್ಮೆಟ್ ಹಾಕೊಂಡ್ಮೇಲೆ ಇದು ಹಾಕೋಬೇಕು ನೀನು.
ನಾನು ಮೊಬೈಲ್ ಓಡಿಸ್ತೀನಿ ಸರ್, ನೀವೇನು
ಅಲ್ಲ, ಹೆಲ್ಮೆಟ್ ಇಂದ ಏನಾಗುತ್ತೆ ಅಂತ ಗೊತ್ತಲ್ಲ ನಿನಗೆ? ಫೋಟೋ
ಹೆಲ್ಮೆಟ್ ಹಾಕದೆ ಓಡಿಸಿ ನೋಡ್ಕೊ, ಚೆನ್ನಾಗಿ ನೋಡಿ, ಇಲ್ಲಿ ಫೋಟೋ ನೋಡು.
ಅದು ಎಲ್ಲಿ ಹೊಡೆದಿರೋದು ಗೊತ್ತಾ?
ನೋಡ್ತಾ ಇಲ್ಲಿ ನೋಡು, ಕಂಬ ಕೊಡೋದು, ಅವನ ತಲೆ ಈ ಥರ ಆಗಿ ಸತ್ತೋದ ಅವನು ಸ್ಪಾಟಲ್ಲಿ.
ಸರ್, ಇನ್ಮೇಲೆ ಇದೊಂದು ಸಬ್ಜೆಕ್ಟ್ ಸ್ಕೂಲಲ್ಲಿ ಇಟ್ಬಿಡ್ಬೇಕು.
ಇಲ್ಲಿ ನೋಡಿ, ಇಲ್ಲಿ ಸ್ಪೀಡಾಗಿ ಹೋಗಿ ಅತಿಯಾದ ವೇಗ ಇವನು ಹೋದ, ಅಪ್ಸೆಟ್ ಆಯಿತು, ಗಾಡಿ ನೆಲಕ್ಕೆ ಬಿತ್ತು, ರೋಡ್ ತಲೆ ಕೊಡೋದು, ಸ್ಪಾಟ್ ಔಟ್ ಆದ.
ಬಿತ್ತು.
ನೋಡೋಕ್ಕೆ ಕಷ್ಟ, ನೀನು ನೋಡೋಕ್ಕೆ ಎಷ್ಟು ಹಿಂಸೆ ಆಗ್ತಾ ಉಂಟಂದ್ರೆ ನೋಡು, ತಲೆ ನೋಡು, ಇಲ್ಲಿ ನೋಡಪ್ಪ, ತಲೆ ನೋಡಿ
ಇಲ್ಲ, ಹಾಂ, ಹಾಕ್ತೀನಿ ಸರ್.
ಇಲ್ಲಿ ನೋಡು,
ಹೆಂಗಾಗಿದೆ.
ಮುಂದೆ ಕೊಡಿ.
ನಿನಗೆ ನಿನ್ನ ಜೀವ ಅಮೂಲ್ಯವಾದದ್ದಲ್ವಾ? ಜೀವಕ್ಕೆ ಬೆಲೆ ಇಲ್ವಾ? ನಿನ್ನ ಮೊಬೈಲ್ ಕೊಡು. ಸೇಫ್ಟಿ ಏನು ಸೇಫ್ಟಿ? ಡಿಸ್ಪ್ಲೇ ಸೇಫ್ಟಿ ಅಲ್ಲ, ನಿನ್ನ ತಲೆ ಸೇಫ್ಟಿ ಇಲ್ಲ, ಅದಕ್ಕೆ ಇದಕ್ಕೆ ಬೆಲೆ ಇಲ್ವಾ? ಇದಕ್ಕೆ ಬೆಲೆ ಇಲ್ವೇನಾ? ಇದೆಲ್ಲ ಅಲ್ಲಿಗೆ ನೀವು ಸೇಫ್ಟಿ ಮಾಡ್ತೀರಿ. ನಿಮ್ಮ ಬೆಲೆ ಕಟ್ಟಲಾಗದೆ ನಿಮ್ಮ ಜೀವಕ್ಕೆ ಬೆಲೆ ಇಲ್ವಾ? ನಿಜ ಅಲ್ವಾ?
ನಿಜ.
ಇದು ನಮ್ಮ ಜನತೆ ಮಾಡ್ತಾ ಇರೋ ಕೆಲಸ. ಅದು ನಿಮ್ಮಂಥ ಹುಡುಗರೇ ಜಾಸ್ತಿ ಹೆಲ್ಮೆಟ್ ಹಾಕದೆ ಗಾಡಿ ಓಡಿಸಿ. ಯಂಗ್ಸ್ಟರ್ಸ್ ಈ ವರ್ಷದಲ್ಲಿ, ಕಳೆದ ವರ್ಷ ಈ ವರ್ಷದಲ್ಲಿ ಸತ್ತವರೆಲ್ಲ ಹುಡುಗರೇ, ವಿತೌಟ್ ಹೆಲ್ಮೆಟೇ ಸತ್ತಿರೋದು. ನಮ್ಮಲ್ಲಿ 10 ಕೇಸ್ ಆಗಿದೆ, ಯಾರು ಹೆಲ್ಮೆಟ್ ಹಾಕಿಲ್ವೋ ಅವರೇ ಸತ್ತಿರೋದು, ಹೆಲ್ಮೆಟ್ ತಲೆ ಹೊಡ್ಕೊಂಡೇ ಸತ್ತಿರೋದು. ಇದು ಗೊತ್ತಿರಲಿ, ಯಾವತ್ತೂ ವಿತೌಟ್ ಹೆಲ್ಮೆಟ್ ಗಾಡಿ ಓಡಿಸ್ಬೇಡಿ.
ಹೆಲ್ಮೆಟ್ ಹಾಕ್ಬೇಕು.
ನೋಡು, ತಲೆ ಹೊಡೆದೋಗಿದೆ.
ಯಾವ ಕ್ಲಾಸ್, ನೀವು ಯಾವ ಸ್ಕೂಲ್ಗೆ ಹೋಗ್ತೀರಿ?
ಯಾವ ಸ್ಕೂಲ್ಗೆ ಹೋಗ್ತಿದ್ದೀರಪ್ಪ?
ಏನು ಯಾವ ಕ್ಲಾಸ್ ಯಾವುದು?
ಡಿಗ್ರಿ
ಅವರೆಲ್ಲ ಹೇಳ್ಬೇಕಪ್ಪ. ಹಾಂ, ರಿಕ್ವೆಸ್ಟ್ ಮಾಡಿದ್ರೆ ಈಗೆಲ್ಲ ಹಾಕೊಳ್ಬಾರ್ದು ಅಂತ ಅವ್ರು
ಹೆಲ್ಮೆಟ್ ಕೈಯಲ್ಲಿ ಇಟ್ಕೊಂಡು ಯಾಕೆ ಹಾಕೊಳ್ತಾ ಇಲ್ಲ?
ಹಾಂ, ಇದ ಇವನೊಬ್ಬ ಹೋದ, ಇಬ್ಬರು ಮೂರು ಜನ ಹೋದ್ರು, ತ್ರಿಬಲ್ ಲೈನ್ ನೆಲಕ್ಕೆ ಬಿದ್ದ, ಅಲ್ಲೇ ತಲೆ ಬಡ್ದು ಸತ್ತೋದ.
ಹೇಳೋದು.
ಅರ್ಥ ಆಗ್ತಿದ್ಯಾ? ಜೀವ ಜೀವ ಜೀವ, ನಮ್ಮ ಜೀವ ಅತ್ಯಮೂಲ್ಯವಾದದ್ದು ಜೀವ ನಮ್ಮದು ಅಲ್ವಾ?
ತಂದೆ ತಾಯಿಂದಿರು ವೆಹಿಕಲ್ ಕೊಟ್ಟು ಕಳ್ಸೋದು ಏನಕ್ಕೆ ನಿಮಗೆ?
ನಿನ್ನ ಮೊಬೈಲ್ ತೋರ್ಸು ಅಲ್ವಾ? ಇದ್ರ ಮೇಲೆ ಏನು ಹಾಕಿದ್ಯಾ? ಯಾಕೆ ಹಾಕಿದ್ಯಾ? ಹಾಂ, ಏನಕ್ಕೆ ಈ ಗ್ಲಾಸ್ ಯಾಕೆ ಹಾಕಿದ್ಯಾ?
ಅದು ಏನು ಹಾಕಿದೆ ಮೊಬೈಲಿಗೆ? ಮೊಬೈಲ್ಗೆ ಯಾಕೆ ಗ್ಲಾಸ್ ಹಾಕಿದ್ದೀರಂತ?
ಯಾಕೆ ಹಾಕಿದ್ಯಪ್ಪ? ಸೇಫ್ಟಿ. ಆಗ ಇದು ಇದಕ್ಕಿಂತ ಇಂಪಾರ್ಟೆಂಟ್, ಇದು ನಿನ್ನ ಇದಕ್ಕಿಂತ ಇಂಪಾರ್ಟೆಂಟ್ ಇದಾ? ನಿನ್ನ ತಲೆಗೆ ಹೆಲ್ಮೆಟ್ ಬೇಡ, ನಿನ್ನ ಮೊಬೈಲ್ ಹೊಡೆದೋಗ್ತದೆ ಅಂತೇಳಿ ನಿನ್ನ ಸ್ಕ್ರೀನ್ ಗಾರ್ಡ್ ಹಾಕಿದ್ಯಲ್ವಾ? ಯಾವುದು ಇಂಪಾರ್ಟೆಂಟು? ಇದನ್ನ ಈಗ ಹಾಕಿದ್ರೆ ಹೊಡೆದೋದ್ರೆ ಇನ್ನೊಂದು ತಗೋಬೋದಲ್ವಾ? ನಿನ್ನ ತಲೆ ಹೊಡೆದೋದ್ರೆ ನಿನ್ನ ತಲೆನ ತರೋಕ್ಕಾಗತ್ತಾ? ಬೆಲೆ ಇಲ್ವಾ ನಮ್ಮ ಜೀವಕ್ಕೆ? ಏನು ಮಾಡ್ಬೇಕು? ನಿಮ್ಮಂಥ ಯುವಕರು ಈ ಥರ ಹೋದರೆ ಎಲ್ಲರೂ ಅದನ್ನು ಮಾಡ್ತಾರೆ. ನೀವು ನಾಳೆ ಇನ್ನೊಬ್ರಿಗೆ ಮಾದರಿಯಾಗಿರ್ಬೇಕು. ಸ್ಟೂಡೆಂಟ್ಸ್ಗಳು ಮುಂದಿನ ಪ್ರಜೆಗಳು. ನೀವು ನಾಳೆ ಇನ್ನೊಂದು ಜನಗಳಿಗೆ ಅವೇರ್ನೆಸ್ ಮೂಡಿಸುವಂಥ ರೀತಿಯಲ್ಲಿ ನೀವು ಮಾದರಿಯಾಗ್ಬೇಕು. ಇಲ್ಲಿ ಅದು ಬಿಟ್ಬಿಟ್ಟು ನೋಡು, ಈಗ ಮೊಬೈಲ್ ಇಷ್ಟು ಸೇಫಾಗಿ ಇಟ್ಕೊಂಡಿದ್ಯಾ, ನಿನ್ನ ಇದಕ್ಕೆ ವ್ಯಾಲ್ಯೂ ಇಲ್ವಾ? ವ್ಯಾಲ್ಯೂ ಇದೆ ಇಲ್ವಾ? ನಿಜನಾ?
ಹೆಲ್ಮೆಟ್ ಹಾಕೊಂಡು ಓಡಿಸಿ ಬಂದು
ಹಾಂ, ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸೋ.
ಫೈನ್ ಕಟ್ಬಿಟ್ಟು ಹೋಗಿ ಬನ್ನಿ.
ಹಾಂ,
ಅದು ಹಾಕಿ ಅಂದ್ರೆ ನಡೀತದೆ.
ಹೆಲ್ಮೆಟ್ ಹಾಕಕ್ಕೆ ಏನು ಕಷ್ಟ ನಿನಗೆ? ಇಲ್ಲಿ ನೋಡು, ಹೆಲ್ಮೆಟ್ ಹಾಕಿ ಹಿಂಗೆ ಹಾಕಿದ್ರೆ ಹಾರೋಯ್ತದೆ ಹೆಲ್ಮೆಟ್. ಅದಕ್ಕೆ ಕೊಟ್ಟಿರ್ಬೇಕು ಅಡ್ಡ, ಇಲ್ಲ ಅಡ್ಡ ಹಾಕಕ್ಕೆ.
DL ಕೊಡಪ್ಪ.
ಇಲ್ಲ, ಯಾರೇ ಹುಡುಗಿರ
ಹೆಲ್ಮೆಟ್ ಇಲ್ವಾ ಇವ್ರಿಗೆ?
ಇಲ್ಲ ಇಲ್ಲ ಇಲ್ಲ,
ಹೆಲ್ಮೆಟೇ ತೊಗೊಂಡು ಬಂದಿಲ್ವಾ? ನಿಮ್ಮ ಲೈಸೆನ್ಸ್ ಉಂಟು ನಿಮ್ಮ ಹತ್ರ?
ತರಬೇಕು ಹೆಲ್ಮೆಟ್ ಎಲ್ಲ ಗಾಡಿ ಬಿಡೋದು.
ಲೈಸೆನ್ಸ್ ಉಂಟಾ?
ಕೊಡು ಕೊಡು ಡಾಕ್ಯುಮೆಂಟ್.
ಡಾಕ್ಯುಮೆಂಟ್.
ಏನು ಮೇಲೆ ಏನಾಗ್ತಿದೆ? ಏನಕ್ಕೆ ಆಗ್ತಿದೆ ಅಂತ ನೋಡ್ಕೊ ಕರೆಕ್ಟಾಗಿ. ಏನಾಗಿದೆ ಗೊತ್ತಾ? ಇದು ಈ ತಲೆ ಹೊಡೆದು ಕೊಟ್ಟೋಗ್ತಿರೋದು. ಇದು ಮೂರು ಜನ ಹೋದ್ರು. ಇದರಲ್ಲಿ ಇಬ್ಬರು ಸೀರಿಯಸ್ ಇಂಜುರಿ ಆದರು. ಒಂದು ತಲೆ ರೋಡಿಗೆ ಬಡಿದು ಸತ್ತೋದ. ಇದು ಆಗಿದ್ದ ಕಾರಣನೇ ವಿತೌಟ್ ಹೆಲ್ಮೆಟ್. ಹೆಲ್ಮೆಟ್ ಹಾಕಿದ್ರೆ ಇವರಿಬ್ಬರು ಖಂಡಿತ ಬದುಕ್ತಿದ್ರು. ಅತಿಯಾಗಿ ಸ್ಪೀಡ್ ಆಗುವಾಗಿ ನೋಡಿ, ಇದು ತಗೊಂಡೋದ. ಇವನು ಲಾರಿ ಅವನು ಹೊಡೆದು ಬಿಟ್ಟು ತಗೊಂಡೋಗಿ ಗುದ್ದ.
ಯಾಕೆ ಹಾಕೊಂಡಿಲ್ಲ?
ಹೇರ್ ಸ್ಟೈಲು, ಹೇರ್ ಸ್ಟೈಲ್ ಹಾಳಾಗ್ತದೆ ನಿಮಗೆ.
ಏನಾಗುತ್ತೆ? ಅಲ್ಲ, ಹೆಲ್ಮೆಟ್ ಇಲ್ಲದೆ ಬಿದ್ದರೆ ಏನಾಗುತ್ತೆ ಅಂತ ತಲೆಗೆ ಏನಾಗುತ್ತೆ ಹೇಳಿ?
ಹೇರ್ ಸ್ಟೈಲ್ ಹಾಳಾಗ್ತದೆ ಸರ್.
ಏನಾಗುತ್ತಪ್ಪ ಬಿದ್ರೆ?
ಏನಾಗುತ್ತೆ ಹೇಳಿ? ಅಲ್ಲ, ಯಾಕೆ ತಗೊಂಬಂದಿಲ್ಲ ಅಂತ ಬೇಕಲ್ಲ.
ಇವನು ಇದುವರೆಗೆ ಹೆಲ್ಮೆಟ್ ಹಾಕಿದವನೇ, ನಾನು ಜೀವಮಾನದಲ್ಲಿ ಹಾಕಿಲ್ಲ, ಇದು ಹಾಕಿಲ್ಲ. DL ಕೊಡಪ್ಪ ನಿಂದು ಡ್ರೈವಿಂಗ್ ಲೈಸೆನ್ಸ್. ಹಾಂ, ಇಲ್ಲ. ಯಾರ್ದು ಗಾಡಿ ನೋಡು. ಇವನು ಹೆಲ್ಮೆಟ್ ಹಾಕಿದ್ರೆ ಸಾಯ್ತಿರ್ಲಿಲ್ಲ, ಇವ್ನು ಬದುಕಿದ್ದ, ಆಯ್ತಾ? ಇವನು ಅಷ್ಟೇ, ಹೆಲ್ಮೆಟ್ ಹಾಕಿದ್ರೆ ಸಾಯ್ತಿದ್ದ, ಸತ್ತೋದ ನೋಡು. ನಿನ್ ಥರ ಸೋಕಿ ಮಾಡ್ಕೊಂಡು ಹೊಡೆದೋದು ನೋಡು. ನೋಡು, ಎಲ್ಲಿ ಎಲ್ಲಿ ಗೇಟ್ ಆಗಿದೆ ನೋಡು. ಇವನು ಹೆಲ್ಮೆಟ್ ಹಾಕಿ ಸಾಯ್ತಿದ್ನಾ? ಇಲ್ಲ. ಹೆಲ್ಮೆಟ್ ಹಾಕ್ತೀನಿ ಮುಂದೆ ಕರೆಕ್ಟಾಗಿ ಹಾಕಿ ಗಾಡಿ ಓಡಿಸ್ತೀಯಾ? ಆಯ್ತು, ಈಗ ನೀನು ಮಾಡಿದ ತಪ್ಪಿಗೆ ದಂಡ ಕಟ್ಬಿಟ್ಟು ಹೋಗು.
ಹೆಲ್ಮೆಟ್ ಹಾಕೊಂಡು ಓಡಿಸ್ಬೇಕು. ಫೈನ್ ಕಟ್ಟಿದೆಯಲ್ಲ? ಹಾಂ.
ಅಮೌಂಟ್ ಕಳಿಸ್ತಾರಂತ ಬರೋದು ನಿಮ್ಗೆ, ಅಲ್ಲಿವರೆಗೆ ನಿಮ್ಗೆ ನೆನಪಿಲ್ಲ.